ನಿಮಗೆ ಚಿನ್ ಇಂಪ್ಲಾಂಟ್ ಸರ್ಜರಿ ಮಾಡಿಸ್ಕೊಳ್ಳೋದು ಉದ್ದೇಶ ಇದೆಯಾ? ಬಟ್ ಇದು ಹೇಗೆ ಮಾಡೋದು, ಸೇಫಾ, ಬೇರೆ ಏನು ಆಪ್ಷನ್ಸ್ ಇದೆ, ನಂಗೆ ಬೇಕೇ ಬೇಕಾ, ಈ ಥರ ಎಲ್ಲ ನಿಮಗೆ ಪ್ರಶ್ನೆಗಳಿರ್ಬೋದು. ಇದ್ರ ಬಗ್ಗೆ ಮಾತಾಡೋಕ್ಕೆ ನಾ Doctor Aniket Venkatram, plastic surgeon, Venkat Center for Aesthetic Health, Bangalore. ಈಗ ಚಿನ್ ಇಂಪ್ಲಾಂಟ್ ಸರ್ಜರಿ ಅಂದರೆ ಏನು? ಚಿಂದು ಸೈಜ್ ದೊಡ್ಡ ಮಾಡೋದು ಆಪರೇಷನ್ ನಾವು ಚಿನ್ ಇಂಪ್ಲಾಂಟ್ ಸರ್ಜರಿ ಅಂತ ಕರೆಯೋದು. ಇದರಲ್ಲಿ ನಾವು ಇಂಪ್ಲಾಂಟ್ ಯೂಸ್ ಮಾಡ್ಬಿಟ್ಟು ಚಿನ್ ಸೈಜ್ನ ದೊಡ್ಡ ಮಾಡ್ತೀವಿ. ಇದು ಯಾರಿಗೆ ಮಾಡೋದು? ಟಿಪಿಕಲಿ ವೀಕ್ ಚಿನ್ನೋರ್ಗೆ ಮಾಡೋದು. ನಾವಿದನ್ನ ಹೇಗೆ ಡಿಸೈಡ್ ಮಾಡ್ತೀವಿ? ನಾವು ಒಂದು ಲೈನ್ ಡ್ರಾ ಮಾಡ್ತೀವಿ ಲೋವರ್ ಲಿಪ್ಪಿಂದ, ಅದ್ರದ್ದು ಎಷ್ಟು ಹಿಂದ್ಗಡೆ ಚಿನ್ನಿದೆ ಅಂತ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಗಂಡಸರಲ್ಲಿ ಆ ಚಿನ್ನು ಆ ಲೈನ್ ತನಕ ಬರಬೇಕು, ಹೆಂಗಸರಲ್ಲಿ ಆ ಲೈನ್ಗಿಂತ 1 or 2 millimeters ಹಿಂದೆ ಇರಬೇಕು. ಸೊ ನಿಮ್ಮ ಚಿನ್ನು ಆ ಲೈನ್ಗಿಂತ 10 ಮಿಲಿಮೀಟರ್ 15 ಮಿಲಿಮೀಟರ್ ಹಿಂದ್ಗಡೆ ಇದ್ದರೆ ಆವಾಗ ನೀವು ಈ ಆಪರೇಷನ್ಗೆ ಗುಡ್ಡು ಕ್ಯಾಂಡಿಡೇಟ್. ಈಗ ಇಂಪ್ಲಾಂಟ್ ಅಂದರೆ ಹೇಗೆ? ಇಂಪ್ಲಾಂಟು ಬೇರೆ ಬೇರೆ ಮಟೀರಿಯಲ್ಸ್ ಬರುತ್ತೆ. ನಾವು ಸಾಮಾನ್ಯವಾಗಿ ಯೂಸ್ ಮಾಡೋದು ಸಿಲಿಕೋನ್ ಇಂಪ್ಲಾಂಟ್ ಅಂತ. ಸಿಲಿಕೋನ್ ಇಂಪ್ಲಾಂಟು ತುಂಬ ಸೇಫು, ಅದರಿಂದ ಕಾಂಪ್ಲಿಕೇಶನ್ಸ್ ಕಡಿಮೆ, ತುಂಬ ಸ್ಟೇಬಲ್. ನಾವು ಇಂಪ್ಲಾಂಟ್ ಸೈಜ್ ಹೇಗೆ ಚೂಸ್ ಮಾಡ್ತೀವಿ? ಈ ಥರ ಮೆಜರ್ಮೆಂಟ್ ತೊಗೊಂಡು ಅದು ಎಷ್ಟು ಪ್ರೊಜೆಕ್ಷನ್ ಬೇಕು ಅಂತ ನೋಡ್ಬಿಟ್ಟು ನಾವು ಡಿಸೈಡ್ ಮಾಡ್ತೀವಿ. ಇಂಪ್ಲಾಂಟ್ಸಿಂದ ಟಿಪಿಕಲಿ ಫಾರ್ವರ್ಡ್ ಪ್ರೊಜೆಕ್ಷನ್ ಸಿಗುತ್ತೆ, ವರ್ಟಿಕಲ್ ಹೈಟ್ ಇನ್ಕ್ರೀಸ್ ಅಷ್ಟೊಂದು ಸಿಗಲ್ಲ. ಅದಕ್ಕೆ ಬೇರೆ ಸರ್ಜರಿ ಐತೆ, ಜೀನಿಯೋಪ್ಲಾಸ್ಟಿ ಅಂತ, ಅದ್ರ ಬಗ್ಗೆ ನಾ ಹೇಳ್ತೇನೆ. ಸೊ ಫಾರ್ವರ್ಡ್ ಪ್ರೊಜೆಕ್ಷನ್ ನೋಡ್ಬಿಟ್ಟು ಎಷ್ಟು ವೈಡ್ ಆಗಿರಬೇಕು ಅಂತ ನೋಡ್ತೀವಿ. ಟಿಪಿಕಲಿ ಹೆಂಗಸರಲ್ಲಿ ನಾವು ಸ್ವಲ್ಪ ನ್ಯಾರೋ ಇಂಪ್ಲಾಂಟ್ ಇಡ್ತೀವಿ, ಶಾರ್ಪ್ನೆಸ್ ಅಂತ ಕಾಣಲಿ ಅಂತ. ಗಂಡಸರಲ್ಲಿ ನಾವು ಇನ್ನು ಸ್ವಲ್ಪ ದೊಡ್ಡ ಇಂಪ್ಲಾಂಟ್ ಹಾಕ್ತೀವಿ, ಸ್ವಲ್ಪ ಮ್ಯಾಸ್ಕ್ಯುಲಿನ್ ಜಾ ಲೈನ್ ಕಾಣಲಿ ಅಂತ. ನೆಕ್ಸ್ಟ್ ಡಿಸಿಷನ್ ಏನು ತಗೋಬೇಕಂದ್ರೆ, ಇಂಪ್ಲಾಂಟ್ ಡಿಸೈಡ್ ಆದ್ಮೇಲೆ ಹೇಗೆ ಹಾಕೋದು. ನಾವು ಇಂಪ್ಲಾಂಟ್ನ ಇಲ್ಲಿ ಚಿನ್ ಕೆಳಗಡೆ ಕಟ್ ಹಾಕ್ಬಿಟ್ಟು ಹಾಕ್ಬೋದು, ಅಥವಾ ಬಾಯಿ ಒಳಗಡೆಯಿಂದ ಕಟ್ ಹಾಕ್ಬಿಟ್ಟು ಹಾಕ್ಬೋದು. ಇವೆರಡಕ್ಕೂ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಇದೆ. ಬಾಯಿ ಒಳಗಿಂದ ಹಾಕುವಾಗ ಆಬ್ವಿಯಸ್ ಅಡ್ವಾಂಟೇಜ್ ಅಂದ್ರೆ ಆಚೆ ಏನು ಕಟ್ಟಿಲ್ಲ, ಆಚೆ ಏನು ಮಾರ್ಕ್ ಇಲ್ಲ. ಡಿಸ್ಅಡ್ವಾಂಟೇಜ್ ಅಂದ್ರೆ ನಾವು ಮೇಲ್ಗಡೆಯಿಂದ ಬರಬೇಕು, ಸಾಕಷ್ಟು ಓಪನ್ ಮಾಡಬೇಕು, ಸೊ ಸ್ವಲ್ಪ ಊತ ಜಾಸ್ತಿ ಇರುತ್ತೆ, ಸ್ವಲ್ಪ ಬ್ರೂಸಿಂಗ್ ಜಾಸ್ತಿ ಇರುತ್ತೆ, ರಿಕವರಿ ಆಗೋಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ಚಿನ್ ಕೆಳಗಡೆ ಕಟ್ ಹಾಕಿದಾಗ ಆಬ್ವಿಯಸ್ಲಿ ಅಡ್ವಾಂಟೇಜ್ ಏನಂದ್ರೆ ಊತ ಕಡಿಮೆ, ಸ್ವೆಲ್ಲಿಂಗ್ ಕಡಿಮೆ, ರಿಕವರಿ ತುಂಬಾ ಬೇಗ. ಸೆಕೆಂಡು, ಇದರಿಂದ ಇನ್ಫೆಕ್ಷನ್ ಆಗೋ ಚಾನ್ಸ್ ಸ್ವಲ್ಪ ಕಡಿಮೆ. ಡಿಸ್ಅಡ್ವಾಂಟೇಜ್ ಏನಂದ್ರೆ ಇಲ್ಲಿ ಒಂದು ಸಣ್ಣ ಮಾರ್ಕ್ ಇರುತ್ತೆ, ಆ ಮಾರ್ಕ್ ಕಾಣೋದು ತುಂಬಾ ಕಷ್ಟ. ಇಲ್ಲಿ ಹತ್ರ ಬಂದು ನೋಡಿದ್ರೆ ಒಂದು ಸಣ್ಣ ಮಾರ್ಕ್ ಕಾಣುತ್ತೆ. ಸೊ ಇವೆರಡಕ್ಕೂ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಇದೆ, ನಾವು ಪೇಷಂಟ್ ಚೂಸ್ ಮಾಡೋಕೆ ಬಿಡ್ತೀವಿ. ಈಗ ಈ ಆಪರೇಷನ್ ಸೆಡೇಷನ್ ಅಥವಾ ಸಣ್ಣ ಜನರಲ್ ಅನಸ್ತೀಷಿಯಲ್ ಮಾಡೋದು, ಡೇ ಕೇರ್ ಪ್ರೊಸೀಜರ್. ಬಂದ್ ಮಾಡಿಸ್ಕೊಂಡು ಅವತ್ತಿನ ದಿವಸನೇ ಮನೆಗೆ ಹೋಗೋದು. ಸೊ ನಾವು ಕಟ್ ಹಾಕ್ಬಿಟ್ಟು ಜಾಗ ಮಾಡಿಬಿಟ್ಟು ಇಂಪ್ಲಾಂಟ್ ಇಟ್ಬಿಟ್ಟು ಸ್ಕ್ರೂ ಹಾಕ್ತೀವಿ ಅದನ್ನ ಫಿಕ್ಸ್ ಮಾಡೋಕ್ಕೆ. ಈ ಸ್ಕ್ರೂ ಹಾಕೋದಕ್ಕೋಸ್ಕರ ನಾವು ಜನರಲ್ ಅನಸ್ತೀಷಿಯಲ್ ಮಾಡೋದು. ಲೋಕಲ್ ಅನಸ್ತೀಷಿಯಲ್ ಸ್ಕ್ರೂ ಹಾಕೋದು ಕಷ್ಟ. ಸ್ಕ್ರೂ ಹಾಕಿದ್ರೆ ಇಂಪ್ಲಾಂಟ್ ಸಾಲಿಡ್ ಆಗಿರುತ್ತೆ, ಅದು ಅಲ್ಲಾಡಲ್ಲ. ಅದಕ್ಕೋಸ್ಕರ ನಾವು ಇದನ್ನ ಪ್ರಿಫರ್ ಮಾಡ್ತೀವಿ. ಬಂದ್ ಮಾಡಿಸ್ಕೊಂಡು ಅವತ್ತಿನ ದಿವಸನೇ ಮನೆಗೆ ಹೋಗೋದು. ನೀವೊಂದು 2-3 ದಿವಸದಲ್ಲಿ ನಾರ್ಮಲ್ ಆಗಿ ಫೀಲ್ ಆಗ್ತೀರಿ. ಲ್ಯಾಪ್ಟಾಪಲ್ಲಿ ಕೆಲಸ ಎಲ್ಲ ಮಾಡೋದು 2-3 ಡೇಸಲ್ಲೇ ಮಾಡೋದು.
ನಿಮಗೂ ಆಚೆ ಹೋಗ್ಬಿಟ್ಟು ಮುಖ ತೋರಿಸ್ಬಿಟ್ಟು ಯಾರಿಗೂ ಈ ಆಪರೇಷನ್ ಗೊತ್ತಾಗಬಾರ್ದು ಅಂತ ಆಗಕ್ಕೆ ಇಲ್ಲಿ ಕೆಳಗಡೆ ಕಟ್ ಹಾಕಿದಾಗ ಒಂದು 5-7 ಡೇಸಲ್ಲಿ ಆಗುತ್ತೆ. ಬಾಯಿ ಒಳಗಡೆಯಿಂದ ಕಟ್ ಹಾಕಿದಾಗ ಒಂದು 10-14 ಡೇಸ್ ಆಗುತ್ತೆ. ಈಗ ಸ್ಟಾರ್ಟಿಂಗ್ ಅಲ್ಲಿ ಈ ರಿಸಲ್ಟ್ ಸ್ವಲ್ಪ ಜಾಸ್ತಿ ಕಾಣ್ಬೋದು, ಪರ್ಟಿಕ್ಯುಲರ್ಲಿ ಹೆಂಗಸರಲ್ಲಿ ಸ್ವಲ್ಪ ಮ್ಯಾನಿಶ್ ಆಗಿ ಏನು ಇಷ್ಟೊಂದು ದೊಡ್ಡದಾಗಿದೆ ಅಂತ ಅನ್ಸ್ಬೋದು. ಅದು ಊತದಿಂದ. ಊತ ಇಳಿದಾಗ ರಿಸಲ್ಟ್ ಇನ್ನು ಸ್ವಲ್ಪ ನ್ಯಾಚುರಲ್ ಆಗಕ್ಕೆ ಶುರು ಆಗುತ್ತೆ. ಸುಮಾರು ರಿಸಲ್ಟ್ ಒಂದು ತಿಂಗಳಲ್ಲಿ ಆಗುತ್ತೆ, 100% ರಿಸಲ್ಟ್ ಆಗೋಕ್ಕೆ 2-3 ಮಂತ್ಸ್ ಆಗುತ್ತೆ. ಈಗ ಇಂಪ್ಲಾಂಟ್ ಬಿಟ್ಟು ಬೇರೆ ಏನಾದರೂ ಆಪ್ಷನ್ಸ್ ಇದೆಯಾ? ಹಾ, ನಾನ್ ಸರ್ಜಿಕಲ್ ಅಂದ್ರೆ ಫಿಲ್ಲರ್ಸ್ ಮತ್ತೆ ಫ್ಯಾಟ್ ಗ್ರಾಫ್ಟಿಂಗು. ಫಿಲ್ಲರ್ ಅಂದ್ರೆ ನಾವು ಫಿಲ್ಲರ್ ಹಾಕ್ಬಿಟ್ಟು ಚಿನ್ನ ದೊಡ್ಡದು ಮಾಡೋದು. ಇದು ಟೆಂಪರರಿ, ಒಂದು ವರ್ಷ ಬರುತ್ತೆ. ಸೊ ಇದನ್ನ ನೀವು ಒಂದು ಟೆಸ್ಟ್ ಡ್ರೈವ್ ತರ ಮಾಡ್ಬೋದು. ಒಂದು ವರ್ಷ ಇದು ಮಾಡ್ಬಿಟ್ಟು ಆಪರೇಷನ್ ಮಾಡಲೇಬೇಕಾ ಬೇಡ ಅಂತ ಡಿಸೈಡ್ ಮಾಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಫ್ಯಾಟ್ ಗ್ರಾಫ್ಟಿಂಗ್ ಇಂದ ಹೊಟ್ಟೆ ಕೊಬ್ಬು ತೆಗ್ಬಿಟ್ಟು ಕೊಬ್ಬು ಹಾಕೋದು. ಇದು ಇನ್ನು ಸ್ವಲ್ಪ ಲಾಂಗ್ ಲಾಸ್ಟಿಂಗು, ಬಟ್ ಇದರಿಂದ ತುಂಬಾ ಜಾಸ್ತಿ ಆಗ್ಮೆಂಟೇಷನ್ ಮಾಡೋಕ್ಕಾಗಲ್ಲ. ಅದು ಮಾಡಿದ್ರು ಅದು ವಿಚಿತ್ರ ಫೀಲ್ ಆಗುತ್ತೆ, ಒಂದು ಬೊಬ್ಬೆ ಥರ ಇರುತ್ತೆ. ಸೊ ಸ್ವಲ್ಪ ಚಿನ್ನ ಎನ್ಹಾನ್ಸ್ ಮಾಡ್ಬೇಕಂದ್ರೆ ಫ್ಯಾಟ್ ಯೂಸ್ ಮಾಡ್ಬೋದು, ಪ್ರಾಪರ್ ಎನ್ಹಾನ್ಸ್ಮೆಂಟ್ ಬೇಕಂದ್ರೆ ಇಂಪ್ಲಾಂಟೇ ವಾಸಿ. ಲಾಸ್ಟ್ ಆಪ್ಷನ್ ಅಂದ್ರೆ ಜೀನಿಯೋಪ್ಲಾಸ್ಟಿ. ಇದ್ರಲ್ಲಿ ನಾವು ಬೋನ್ ಕಟ್ ಹಾಕ್ಬಿಟ್ಟು ಬೋನ್ನ ಮೂವ್ ಮಾಡ್ಬಿಟ್ಟು ಪ್ಲೇಟ್ಸ್ ಹಾಕ್ತೀವಿ. ಇದು ನಾವು ಸಾಮಾನ್ಯವಾಗಿ ವರ್ಟಿಕಲ್ ಹೈಟ್ ಇನ್ಕ್ರೀಸ್ ಮಾಡಬೇಕಾದಾಗ ಮಾಡ್ತೀವಿ. ಬರೀ ಫಾರ್ವರ್ಡ್ ತರಬೇಕಂದ್ರೆ ಇದು ಸ್ವಲ್ಪ ಜಾಸ್ತಿ ದೊಡ್ಡ ಆಪರೇಷನ್, ಅವಾಗ ಇಂಪ್ಲಾಂಟ್ ತುಂಬಾ ಸ್ಮಾಲ್ ಸಿಂಪಲ್ ಆಪರೇಷನ್. ಸೊ ಈ ಆಪರೇಷನ್ ನಿಮಗೆ ಚಿನ್ ಇಂಪ್ಲಾಂಟ್ ಬಗ್ಗೆ ಗೊತ್ತಾಯ್ತು ಅಂತ ಅನ್ಕೋತೀನಿ. ಇದು ಆಸ್ ಅ ಸರ್ಜನ್ ಇದೊಂದು ತುಂಬಾ ಗ್ರಾಟಿಫೈಯಿಂಗ್ ಪ್ರೊಸೀಜರ್ ಮಾಡೋಕ್ಕೆ. ಸಣ್ಣ ಆಪರೇಷನು, ದೊಡ್ಡ ರಿಸಲ್ಟ್. ಯಾಕೆಂದ್ರೆ ಇದರಿಂದ ಫುಲ್ ಫೇಸ್ ಚೇಂಜ್ ಆಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ನೀವೇ ಅನ್ಕೊಳ್ಳಿ, ಟಿಪಿಕಲಿ ಚಿನ್ ವೀಕ್ ಆಗಿದ್ದಾಗ we think of that person as being weak. ಎಲ್ಲ ಹೀರೋಸ್ಗೂ ದೊಡ್ಡ ಸ್ಟ್ರಾಂಗ್ ಚಿನ್ ಇರುತ್ತೆ, ಸ್ಟ್ರಾಂಗ್ ಜಾಲೈನ್ ಇರುತ್ತೆ. ವೀಕ್ ಚಿನ್ ಇರೋರು ವಿಲನ್ಸ್ ಇರ್ತಾರೆ ಅಥವಾ ಕಾಮಿಡಿ ಕ್ಯಾರೆಕ್ಟರ್ ಇರ್ತಾರೆ ಮೂವೀಸಲ್ಲಿ. This is just a subconscious association our mind makes. So ಈ ಥರ ಇಂಪ್ಲಾಂಟ್ ಹಾಕಿದಾಗ ಜನದ ಕಾನ್ಫಿಡೆನ್ಸು ತುಂಬ ಜಾಸ್ತಿ ಆಗುತ್ತೆ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ, thank you.